ಭಾಗ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಗಣ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವೈ ಪುರಾಶ್ರಯ ಜಯ ಸೋಮನಾಥ ಜಯ ಜಯ ವಿವಿರತಂ ಶಿವಾಧಮ. ಸಾಂಬ ಜೈ ನಮ. ಆಯ್ತು, ಅನ್ನಕ್ಕೆ ಬರೋಲ್ಲ, ಟೈಮ್ ಭಾಳ ಆಗಿದೆ ಈಗಾಗಲೇ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣನ್ನ, ಜಗತ್ತಿನ ಎಲ್ಲ ಸಂತರನ್ನ, ಮಹಾಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ, ಹಾನಗಲ್ ಕುಮಾರೇಶ್ವರನ್ನ ಸ್ಮರಿಸುತ್ತಾ, ಇವತ್ತು ಗಜೇಂದ್ರ ಮಹಾನಗರದಲ್ಲಿ 32 ದಿವಸ ಪರ್ಯಂತರವಾಗಿ ಅಪ್ಪ ಬಸವಣ್ಣನ ಪುರಾಣವನ್ನ ಹಚ್ಚಿ ನೂರಾರು ಊರುಗಳಲ್ಲಿ ಪಾದಯಾತ್ರೆ ಮಾಡಿ, ಸದ್ಭಾವನೆ ಯಾತ್ರೆ ಮಾಡಿ ಜನಗಳಲ್ಲಿ ಭಕ್ತಿಯನ್ನ, ಜ್ಞಾನವನ್ನ ತುಂಬುವಂಥ ಕೆಲಸವನ್ನು ಮಾಡಿದಂಥ ಈ ಕಾರ್ಯಕ್ರಮ ರೂವಾರಿಯಾಗಿರ್ತಕ್ಕಂಥ ನಮ್ಮವರೇ ಆದ ಜಗತ್ತು ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳ ಶರಣಂದು, ಹುಕ್ಕೇರಿ ಪೂಜೆಯಲ್ಲಿ ಶರಣಂದು, ವೇದಿಕೆಯಲ್ಲಿ ಆಚರಣೆ ಎಲ್ಲ ಪೂಜೆಯಲ್ಲಿ ಶರಣಂದು, ಮಾಜಿ ಸಂಸದರಾಗಿರ್ತಕ್ಕಂಥ ನಮ್ಮ RS ಪಾಟೀಲ್ದವರೇ, ಹಡಗಲಿ ಶಾಸಕರಾಗಿರ್ತಕ್ಕಂಥ ಶಾಸಕರೇ, ಹಾಗಾದ್ರೆ ಯಾವತ್ತು ಮಹಾಜನಗಳೇ ಮಾತೇರೆ. ಈಗಾಗಲೇ ಸಮಯ ಬಹಳ ಆಗಿದೆ, ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಿಲ್ಲ. ಇಲ್ಲಿವರೆಗೆ ಬಹಳಷ್ಟು ಮಾತುಗಳನ್ನು ಬಹಳ ಮಾತನಾಡಿದ್ದಾರೆ. ನಮ್ಮ ಅನುದಾನ ಶಾಸ್ತ್ರಿಗಳವರು ಬಹುಶಃ 32 ದಿವಸ ಪರ್ಯಂತರವಾಗಿ ಅಪ್ಪ ಬಸವಣ್ಣನ ಶ್ರೇಷ್ಠವಾದ ವಿಚಾರಗಳನ್ನು ಮಂಡಿಸಿದ್ದಾರೆ ಅವರು. ಬಹುತೇಕ ಕೈಲಾಸವನ್ನು ಯಾರು ನೋಡೇ ಇಲ್ಲ. ನಾವು ಹೇಳ್ತೀವಿ, ಶಾಸ್ತ್ರಿಗಳು ಹೇಳ್ತಾರ, ಕೈಲಾಸ ಹಂಗಿತ್ತು, ಶಿವ ಅಂತ, ಪಾರ್ವತಿ ಅಂತ, ನಂದಿ ಅಂತ, ಭೃಂಗಿ ಅಂತ. ಯಾರು ಹೋಗಿ ನೋಡಿದ್ದಾರೆ? ಸುಮ್ಮನೆ ಹೇಳ್ಕೊಂತ ಹೋಗೋದು ಅಷ್ಟೇ. ಅದಕ್ಕೆ ಗಜೇಂದ್ರ ಮಹಾನಗರದಲ್ಲಿ ಅಪ್ಪ ಬಸವಣ್ಣ ಪುರಾಣ ಹಚ್ಚಿ ಆ ಕಾಣದ ಕೈಲಾಸಕ್ಕೆ ಯಾರು ಕೈ ಹಾಕಿ, ಯಾರು ನೋಡಿದ್ರು? ಕೈಲಾಸಕ್ಕೆ ಹೋಗಿದ್ರೆ ಯಾರು ಕೈ ಹತ್ರ ಯಾರು ಹೋಗಿದ್ರು ಕೈಲಾಸಕ್ಕೆ? ನೋಡೇ ಇಲ್ಲ, ಹೋಗಿ ಸುಮ್ಮನೆ ಹೇಳ್ಕೊಂತ ಹೋಗೋದು ಅಷ್ಟೇ. ಅದಕ್ಕೆ ಆ ಕಾಣದ ಕೈಲಾಸಕ್ಕೆ ಕೈ ಹಾಕಬಾರ್ದು ನಾವೆಲ್ಲ. ನಾವು ಇರೋ ಪ್ರದೇಶ ಕೈಲಾಸ ಮಾಡ್ಬೇಕು ಹೊರತು ಆ ಕಾರಣದ ಕೈಲಾಸಕ್ಕೆ ಕೈ ಹಾಕಬಾರ್ದು ನಾವು. ಅಂತ ಕೆಲಸವನ್ನ ನಮ್ಮ ಜಗತ್ತು ಉಪ್ಪಿನ ಬಸವನಿಗೆ ಮಹಾಸ್ವಾಮಿ ಗಜೇಂದ್ರ ಮಾಡಿದ್ದಾರೆ. ಹಾಳಕೇರಿ ಮಠಕ್ಕೂ ಮೈಸೂರು ಮಠಕ್ಕೂ ಅವಿನಾಭಾವ ಸಂಬಂಧ. ಇವತ್ತಲ್ಲ, ಆ ಘಾಟದಾಜವರು ಇದ್ರಲ್ಲ, ಆ ಘಾಟದಾಜವರು ನಾವು ಕುದುರೆ ಮಠದೊಳಗೆ 25 ವರ್ಷ ಇದ್ರು ಸಿದ್ದರಾಮ ಸೇವಾದೊಳಗೆ. ಅವತ್ತಿಂದ ಇವತ್ತಿನ ತನಕ ಹಾಳಕೇರಿ ಮಠಕ್ಕೂ ಮೈಸೂರು ಸಂಬಂಧ ಬಹಳ. ಮತ್ತು ಬೆತ್ತದವರು, ಅವ್ರ ಅಧಿಕಾರ ಅನುಗ್ರಹ ನಮಗಾಗಿದೆ. ನಮ್ಮ ಅಜ್ಜವರಿಂದ, ಹಿಂದಿನ ಅಜ್ಜವರಿಂದ ಘಾಟದಾಜವರ ಅಧಿಕಾರ ಅನುಗ್ರಹ ಆಯಿತು. ಬೆತ್ತದಾದವರಿಂದ ಅಧಿಕಾರ ಅವ್ರದ್ದು ನಮಗಾಯ್ತು. ಈ ಅವಿನಾಭಾವ ಸಂಬಂಧ ಐತೆ. ಅವಿನಾಭಾವ ಸಂಬಂಧ ಅಂದ್ರೆ ಏನು? ಅಲ್ಲಿ ಅವಿಯೇನು ಉಪಸರ್ಗ ಐತೆ. 21 ಉಪಸರ್ಗ, ಅವಿಯೇನು ಉಪಸರ್ಗ ಒಂದು.
ಭಾವನೆ ಒಂದು ಎರಡು ಒಂದಾದಾಗ ಅದು ಅವಿನಾಭಾವ, ಎರಡು ಭಾವನೆಗಳು ಒಂದು ಅವಿನಾಭಾವ ಸಂಬಂಧ ಅದು. ಅದಕ್ಕಂತ ದೃಷ್ಟಿಯಿಂದ ಹಾಕೇರಿ ಮಠಕ್ಕೂ ಮೈಸೂರು ಮಠಕ್ಕೂ ಅವಿನಾಭಾವ ಸಂಬಂಧ ಇವತ್ತು ಬಹುಕಾಲದಿಂದ ಬಂದಿದೆ. ಅದಕ್ಕಂತ ದೃಷ್ಟಿಯಿಂದ ಗಜೇಂದ್ರ ಮಹಾನಗರದೊಳಗೆ ಯಾವುದೇ ಸಮಾಜ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಕೂಡ ನಮ್ಮ ಮಠದಿಂದ ಪ್ರಾರಂಭ ಆಗ್ತಕ್ಕಂಥ ಕಾರ್ಯಕ್ರಮ ಗಜೇಂದ್ರಗಡದೊಳಗೆ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಗಜೇಂದ್ರ ಮಹಾನಗರದೊಳಗೆ ಬಸವಪುರಾಣ ಹಚ್ಚಿ ನೂರಾರು ಊರುಗಳಲ್ಲಿ ಪಾದಯಾತ್ರೆ ಮಾಡಿ ಜನಗಳಿಗೆ ಭಕ್ತಿಯನ್ನು ಜ್ಞಾನ ಕೊಟ್ಟಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ನಮ್ಮ ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು. ಅದಕ್ಕಂತ ದೃಷ್ಟಿಯಿಂದ ಅವ್ರ ವಯಸ್ಸು ಭಾಳ ಚಿಕ್ಕದು, ನಮಗದೇ 80 ವರ್ಷ ಈಗ, ಅವ್ರಿಗಿಂತ 30 32 ಆಗಿರ್ಬೇಕಂತ ವಯಸ್ಸು. ಭಾಳ ಉತ್ಸಾಹಿಗಳು, ತುಂಬ ಚೆನ್ನಾಗಿದ್ದರು, ಭಾವನೆ ಪಕ್ವವಾಗಿದೆ, ಚೆನ್ನಾಗಿದೆ. ಅದಕ್ಕಂತ ದೃಷ್ಟಿಯಿಂದ ಈ 32 ದಿವಸ ನಾವು ಪುರಾಣ ಕೇಳಿದ ಮೇಲೆ ಏನೇನು ಭಾವನೆ ಪರಿವರ್ತನೆ ಆಗಿದೆ ನಮ್ಮದು, ಏನು ಬದಲಾವಣೆ ಆಗಿದೆ, ನಾವು ಹಳ್ಳಿಯವರು ಗಜೇಂದ್ರಗಡದವರು ಯಾರು ಲಿಂಗ ಬಿಟ್ಟಿರಿ, ಲಿಂಗ ಕಟ್ಟಿರ, ಯಾರ ಭಾವನೆ ಬದಲಾಗಿದೆ ಅಂದ್ರೆ ಲಿಂಗ ಲಿಂಗ ಕಟ್ಟಬೇಕು, ಲಿಂಗ ಪೂಜೆ ಮಾಡಬೇಕು ಅಂದ ಬಸವ ಕೇಳಿ ಸಾರ್ಥಕವಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ಬಸವ ಪುರಾಣ ಶರಣ ಧರ್ಮ ಅಂದ್ರೆ ಜಾತಿ ಇಲ್ಲ ಅಲ್ಲಿ, ಜಾತಿನೇ ಇಲ್ಲ ಅಲ್ಲಿ. ಅಲ್ಲೇ ಜಾತಿ ಜಾತಿ ಮತ್ತು ಪೂಜೆ ಪುರ ಜ್ಞಾನ ಪೂಜಲು ಬಸವ ಪುರಾಣ ಶರಣ ಜಗತ್ತಿನಾಗ ಜಾತ್ಯಾತೀತ ಧರ್ಮ ಯಾವ್ದು ಐತೆ ಅಂದ್ರೆ ಅದು ಬಸವ ಧರ್ಮ, ಶರಣ ಧರ್ಮ. ಅದು ಬಿಟ್ಟು ಮತ್ತೊಂದು ಯಾವುದಿಲ್ಲ, ಜಾತಿ ಇಲ್ಲ ಅದಕ್ಕೆ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣ 12ನೇ ಶತಮಾನದೊಳಗೆ ಎಲ್ಲಾರು ಕರೆಸಿದ್ದ. ಬಸವಣ್ಣನ ಮಹಾಮುನಿಯೊಳಗೆ ಜಗತ್ತಿಗೆ ಎಷ್ಟು ಜಾತಿ, ಎಲ್ಲಾ ಜಾತಿ ಮಂದಿ ಅಲ್ಲಿದ್ದರು. ಬಸವಣ್ಣ ಮ್ಯಾಗ್ನೆಟ್ ಮಹಾ ಕೆಲಸವನ್ನು ಮಾಡಿದ ಬಸವಣ್ಣ. ಅದಕ್ಕಂತ ಬಸವಣ್ಣನ ವಿಚಾರಗಳನ್ನ, ತತ್ವಗಳನ್ನ ಜನಕ್ಕೆ ಬಿಂಬಿಸಿದ್ರೆ ನಾವು ಮನುಷ್ಯರ ಬಾಳಿಗೆ ಸಾಧ್ಯವಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ನಾವು ಬಸವಣ್ಣ ವಿಚಾರಗಳನ್ನ ಅರ್ಥೈಸ್ಕೊಂಡು ಹೋಗ್ಬೇಕು. ಆನೆಯನ್ನು ಏರಿಕೊಂಡು ಹೋದ್ರಿ ನೀವು, ಕುದುರೆಯನ್ನು ಏರಿಕೊಂಡು ಹೋದ್ರಿ ನೀವು, ಕುಂಕುಮ ಕಸ್ತೂರಿ ಪೂಸಿಕೊಂಡು ಹೋದ್ರಿ ನೀವು, ಸತ್ಯದ ನೆಲವನ್ನು ಅರಿಯದೇ ಹೋದ್ರಲ್ಲ, ಅಹಂಕಾರ ಅಂಬಸದ ಮದಗದೇವಿನೇರಿ ವಿಧಿಗೆ ಗುರಿಯಾಗಿ ನೀವು ಹೋದ್ರಲ್ಲ, ನಮ್ಮ ಕೂಟದ ಸಂಗಮ ದೇವರನ್ನು ಅರಿಯದೆ ನರಕಕ್ಕೆ ಭಾಜನರಾದ್ರಲ್ಲ. ಹಂಗಾಗೋದು ಬೇಡ. ಅಪ್ಪನ ಪುರಾಣ ಕೇಳಿದ ಮೇಲೆ ನಾವೆಲ್ಲ ಪುಣ್ಯಾತ್ಮರಾಗಬೇಕು, ಜೀವನ ಮುಕ್ತಿ ಹೊಂದಬೇಕು ಅಂತ ವಿಚಾರಗಳನ್ನ ನಮ್ಮ ಅಂದಾನ್ ಶಾಸ್ತ್ರಿ ಭಾಳ ಚೆನ್ನಾಗಿ ಹೇಳ್ಯಾರ. ಅದು ಭಾಳ ಬೆರಿಕೆ ಅಂದಾನ್ ಶಾಸ್ತ್ರಿ, ಅವ ಭಾಳ ಪಕ್ಕಾ ಆಸಾಮಿ, ಅವ ಭಾಳ ಚೆನ್ನಾಗಿ ಪುರಾಣ ಹೇಳ್ತಾನೆ, ಚೆನ್ನಾಗಿ ಹೇಳ್ತಾನೆ, ಕಲೆ ಚೆನ್ನಾಗಿದೆ. ನಂತರ ಒಂದು 32 ಪರ್ಯಂತರವಾಗಿ ಪುರಾಣ ಹೇಳಿ ಅಕ್ಕ ಮಾದಿ ವಿಚಾರಗಳನ್ನು, ಜೇಡ ದಾಸಿಮೈದಿ ವಿಚಾರಗಳನ್ನು, ಮಡಿವಾಳ ಮಾತಿನ ವಿಚಾರ, ಒಬ್ಬರೇ ಇಬ್ಬರೇ ಅನೇಕ ಶರಣ ವಿಚಾರ ಚರಿತ್ರೆ ಈಗಾಗಲೇ ಹೇಳಿದ್ದಾರೆ. ಅದಕ್ಕೆ ನಾವೇನು ಕೇಳಿದ ಮೇಲೆ ಏನಾಗಬೇಕು, ಪಶು ಪಕ್ಷಿಗಿಂತ ಕಡಿಮೆ ಆಗಬಾರ್ದು. ಶ್ರೇಷ್ಠ ಇರುವಿ 84 ಲಕ್ಷ ಜೀವರಾಶಿಯಲ್ಲಿ ಮನುಷ್ಯರೇ ಶ್ರೇಷ್ಠ. ಅದಕ್ಕೆ ಶ್ರೇಷ್ಠತೆ ಉಳಿಸ್ಕೊಂಡು ಹೊರಲಿಕ್ಕೆ ಬಸವ ಪುರಾಣ ಬಹಳ ಅವಶ್ಯವಾಗಿದೆ. ಇಲ್ಲವ್ರನ್ನ ಮನುಷ್ಯ ಅದಕ್ಕೆ ಸಾಧ್ಯವಿಲ್ಲ. ಮಡಿವಾಳ ಮಾಚಿದೇವ ಹೇಳ್ತಾನೆ, ಏನು ಹೇಳ್ತಾನೆ? ವಾಯುಗುಣವ ಸರ್ಪ ಬಲ್ಲದು, ಮಧುರ ಗುಣವ ಇರುವೆ ಬಲ್ಲದು, ಗೋತ್ರ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು. ಇದು ಕಾರಣ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಬಳಿಕ ಶಿವಜ್ಞಾನವನ್ನು ಅರಿಯದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕಾರಣ ಕಲಿದೇವರ ದೇವ. ಅದಕ್ಕೆ ನಾವು ಮನುಷ್ಯ ಬಾಳಿಗೆ ಪ್ರಯತ್ನ ಮಾಡಬೇಕು ಹೊರತು ಇದಕ್ಕೆ ಏನು ಸಾಧನೆ? ಅಪ್ಪ ಬಸವಣ್ಣ ಪುರಾಣ ಹೇಗಿದ್ದ ಬಸವಣ್ಣ, ಹೇಗಿದ್ರು ಜಗತ್ತಿಗೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ, ದೀನರಿಗೆ, ಬಡವರಿಗೆ ಏನು ಸಂದೇಶ ಕೊಟ್ಟು ಹೋದ ಬಸವಣ್ಣ, ಅದು ಬಹಳ ಮುಖ್ಯವಾಗಿದೆ. ಇವತ್ತು ಜಾತಿದ ಭಯಂಕರ ಹೆಚ್ಚಾಗಿದೆ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ನಾವು ಜಾತಿಗಿಂತ ಧರ್ಮಕ್ಕೆ ಹೆಚ್ಚು ಮಹತ್ವ ಕೊಟ್ಟರೆ ಬಸವಣ್ಣ ಪುರಾಣ ಸಾರ್ಥಕವಾಗ್ತದೆ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಹೋದ್ರೆ ಭಾಳ ಒಳ್ಳೇದಾಗ್ತದೆ. ರಾಯಕೆರೆ ಮಠ, ಮೈಸೂರು ಮಠ, ಹಾಯ್ಕೆರೆ ಮಠ ಎರಡು ಅವಿನಾಭಾವ ಸಂಬಂಧ ಇರ್ತಕ್ಕಂಥ ಮಠಗಳಿದೆ. ಅದಕ್ಕೆ ಇದೇ ರೀತಿಯಾಗಿ ಯಾಕಂದ್ರೆ ಭಾವನೆಗಳು ಒಂದಾದ ಮತ್ತೆ ಎಲ್ಲ ವಿಚಾರ ಮಾಡ್ಕೊಂತ ಹೋದಾಗೆಲ್ಲ ಬರ್ತಾ ಇದೆ. ಅದಕ್ಕಂತ ದೃಷ್ಟಿಯಿಂದ ಇವತ್ತು ಗಜೇಂದ್ರ ಮಹಾನಗರದೊಳಗೆ ಎಲ್ಲ ಸಮಾಜ ಮಂದಿ ಎಲ್ಲರೂ ಒಗ್ಗಟ್ಟೆ ಒಂದು ಕೆಲಸ ಮಾಡ್ಕೊಂತ ಬಂದ್ರಿ. ಅಪ್ಪ ಬಸವಣ್ಣನ ವಿಚಾರ ಎಲ್ಲರಿಗೂ ಮನಮುಟ್ಟಂತೆ ಪರಿಣಾಮಕಾರಿಯಾಗಿ ನಮ್ಮ ಶಾಸ್ತ್ರಿ ಪುರಾಣ ಹೇಳೋಣ. ಅದಕ್ಕಂತ ದೃಷ್ಟಿಯಿಂದ ಬಸವ ತತ್ವ, ಬಸವ ಸಿದ್ಧಾಂತ ಜಾತಿ ಇಲ್ಲ ಇಲ್ಲಲ್ಲೇ. ಅದಕ್ಕೆ ನಾವು ಒಂದ್ಸಲ ಉತ್ತರ ಟೂರ್ ಹೋಗಿದ್ವಿ. ಟೂರ್ ಹೋದಾಗ ಉದಯನಗರ ಒಂದು 8 ಜನ ಸ್ವಾಮೀಜಿ ಅವರು, ಒಂದು 5 ಜನ ಭಕ್ತರು ಕೂತ್ಕೊಂಡು ಹೋಗಿದ್ವಿ. ಅಲ್ಲೆಲ್ಲ ಕೂತ್ಕೊಂಡಿದ್ದು ವಿಚಾರ. ನಾವು ಹೋಗಿದ್ದು ಮೇ ತಿಂಗಳದಾಗ. ಇಲ್ಲಿಕ್ಕಿಂತ 100 ಪಟ್ಟು ಬಿಸಿಲಲ್ಲಿ ಉತ್ತರ ಭಾಗದೊಳಗೆ ಸುಮ್ಮನೆ ಎಲ್ಲ ತೆಗೆದು ಮ್ಯಾಗಿಂತ ಹೊತ್ಕೊಂಡು ಕೂತಿದ್ವಿ ನಾವು. ಒಂದು 4 ಮಂದಿ ಅಮೇರಿಕ ಹೆಣ್ಣು ಮಕ್ಕಳು ಬಂದರು. ನಾವೆಲ್ಲ ತಿರುಗರು ಭಿಕ್ಷಕರು ತಿಳ್ಕೊಂಡಿದ್ರು. ಅವರು ಬಂದರು, ಅಪಹಾಸ್ಯ ಮಾಡ್ಕೊಂಡು ಒಂದು 4 ಮಂದಿ ಸುಮಾರು ಒಂದು 6.5 ಫೂಟ್ ಹತ್ತಿದ್ರು ಅವರು. ಅಪಹಾಸ್ಯ ಮಾಡ್ಕೊಂಡು ಬಂದರು ಅವರು. Why are like this ಅಂದ್ರು ಅವರು. ಹಿಂಗ್ಯಾಕಂದ್ರೆ ನೀವಂತ, ಯಾಕಂದ್ರೆ ಭಾರತೀಯರು ಭಾಳ ಬಡವರಲ್ಲ, ಅವ್ರು ಭಾಳ ಶ್ರೀಮಂತರು. Why are like this ಅಂದ್ರು ಅವರು. ಅದು ಸ್ವಲ್ಪ ಇಂಗ್ಲೀಷ್ ನಮಗೆ ಜಾಸ್ತಿ ಬರ್ತದೆ, ಉಳಿದ ಸ್ವಾಮಿಗಳು ಬರ್ತಿದ್ದಿಲ್ಲ. ನಾನು ಹೇಳಿದೆ, always you are remaining like this ಅಂದೆ. ವೈ ಅಂದ್ರೆ ಅವರು, we are monk, we are head of religion, what is the religion ಕೇಳಿದ್ರು. My religion Basava religion, Basava religion, Basava religion. ಒಂದು 5-6 ಸರಿ ಅಂದ್ರು ಅವರು. ಬಹುತೇಕ ಬಸವಣ್ಣ ಗೊತ್ತಿದ್ದ ರೀತಿ ಇವ್ರದ್ದು ಕೇಳಿದ ಅಲ್ಲ, ಬಸವಣ್ಣ ವ್ಯಕ್ತಿತ್ವ ಅಂತ ಜಗತ್ತಿದ್ದು ಬಸವಣ್ಣ. ಅದಕ್ಕೆ ಬಸವಣ್ಣವ್ರಿಗೆ ವಿಶ್ವಗುರು ಬಸವಣ್ಣ ಅಂತಾರೆ ಬಸವಣ್ಣವ್ರಿಗೆ. ಅದಕ್ಕೆ ಕೇಳಿದ ಮೇಲೆ ಅವ್ರು, ನಾನು ಕೇಳಿದೆ, do you know Basaveshwara ಅಂದ್ರು. Yes yes, I know your great saint socialist ಅಂತ ಹೇಳಿದರು. ಎಂಥ ಬಸವಣ್ಣ ವ್ಯಕ್ತಿತ್ವ. You know no tell me ಅಂದ್ರು ಅವರು. ಅವ್ರ ವಚನ ಗೊತ್ತಾ ಹೇಳಿ ಕುಂತ ಬಿಟ್ರು ಅವರು. ಬಸವ ಸಿದ್ಧಾಂತವನ್ನು, ಬಸವ ತತ್ವವನ್ನು ಸುಮಾರು 3 ತಾಸು ನಾನು 3 ತಾಸು ಮಾತ್ರ ಕೂತ್ಕೊಂಡವರು ಕೇಳಿದರು. ಈಗ ಬಸವಣ್ಣ ವಚನ ಇದೆ, ಕಳಬೇಡ ಕೊಲಬೇಡ, ಅದ್ರ ಯಾವ ಜಾತಿ ಐತಿ? ಈ ವಚನ ಹೇಳ್ದ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ. ಈ ವಚನ ಇದೆ, steal not, kill not, let no untruth stain the lips, have no impatience with other men. This is inward purity, this is outward purity, this is the way of praising the Lord Kudala Sangama. ಉಳ್ಳವರು ಶಿವಾಲಯ ನಾನೇನು ಮಾಡಿದ ಬಡವನಯ್ಯ? A rich man built a temple, what can do poor man? My legs are pillars, my body is temple, my head is golden pinnacle. O Lord Kudala. ಹತ್ತಾರು ವಚನ ಹೇಳಿದ, ಇಟ್ಟು ಖುಷಿ ಪಟ್ಟು. ಬಹುತೇಕ ನಮ್ಮ ಜನಕ್ಕೆ ಅಷ್ಟು ಖುಷಿ ಆಗುತ್ತೆ ಇಲ್ಲ ಅಂತ. ಜನಗಳಿಗೆ ಟೈಮ್ ಆಗಿದೆ. ಯಾಕಂದ್ರೆ ಕೇಳಾಕ ಜನಗಳ ಮನಸ್ಸು ಭಾಳ ಕಡಿಮೆ. ಯಾಕಂದ್ರೆ ಪರದೇಶರು ಬಸವಣ್ಣ ಬಗ್ಗೆ ಆಸಕ್ತಿ ಐತಂದ್ರೆ ನಮ್ಮ ಜನ ವಿಶೇಷ ತಿಳ್ಕೋಬೇಕು ಬಸವ ತತ್ವವನ್ನು. ಸುಮಾರು 32 ದಿವಸ ಈ ಭಾಗದ ಜನಗಳು, ಸುತ್ತ ಹಳ್ಳಿ ಜನ, ಗಜೇಂದ್ರಗಡ ನೀವೆಲ್ಲ ಕೇಳಿ ಪಾವನ ಆಗಿದ್ರಿ ನೀವೆಲ್ಲ. ಅದಕ್ಕೆ ಮುಂದೆ ಬಸವ ಸಿದ್ಧಾಂತವನ್ನು, ಬಸವ ತತ್ವವನ್ನು, ಬಸವಣ್ಣ ವಿಚಾರನ ಹೇಳಿ ಮುಂದೆ ಅಕ್ರಮ ಬೇಕು ಒಂದಷ್ಟು ಹೇಳಿದ ನಾನು.
She was first lady spiritual mind in the world. ಜಗತ್ತಿನಾಗ ಆಧ್ಯಾತ್ಮ ಶಿಖಾಮಣಿ ಅಂದ್ರೆ ಅಕ್ಕ ಮಹಾದೇವಿಯವರು. 8ನೇ ವಯಸ್ಸಿಗೆ ದೀಕ್ಷಾ ಪಡ್ಕೊಂಡು ಅಕ್ಕ ಚಿಗವ ಎತ್ತಿ ಬಾ ಅಂತ ಶಿವಾನ್ 8ನೇ ಶಿವಾನ್ ಹೇಳ್ತಕ್ಕ ಮಹಾತಾಯಿ ಅಕ್ಕ ಮಹಾದೇವಿ ಅಂತ ವ್ಯಕ್ತಿತ್ವ ಹುಟ್ಟಿಲ್ಲ, ಹುಟ್ಟಂಗಿಲ್ಲ. ಆಕೆ ಬೇಕು ಒಂದು ಹೇಳಿ ಮಾಡಿ ಆಕೆ ವೈರಾಗ್ಯದ ವಚನ ಹೇಳಿ ನಾನು. ಅಕ್ಕ ಮಹಾದೇವಿ ವೈರಾಗ್ಯದ ವಚನ: ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷೆಯಾದ ಕೆರೆ ಹಳ್ಳ ಬಾವಿಗಳುಂಟು, ಸೈನ್ಯಕ್ಕೆ ಹಾಲು ದೇವಗಳುಂಟು, ಆತ್ಮಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ನೀ ನನಗುಂಟು. ಎಂತ ತುತ್ತು ತುದಿ ವಚನ ಇದು. ಅಕ್ಕನ ವೈರಾಗ್ಯ ಜಗತ್ತ ಹುಟ್ಟಿಲ್ಲ, ಹುಟ್ಟಂಗಿಲ್ಲ. ಅಕ್ಕನ ವೈರಾಗ್ಯ ತುತ್ತು ತುದಿ ವಚನ. ಬಸವಣ್ಣ ಭಕ್ತಿಯನ್ನು ಸಾಚಿದ, ಚನ್ನಬಸವ ಜ್ಞಾನವನ್ನು ಸಾಚಿದ, ಪರಮದ ವೈರಾಗ್ಯವನ್ನ ಒಬ್ಬೊಬ್ಬರನ್ನು ಸಾಚಿದ ಅಕ್ಕ ಮಹಾದೇವಿ ಭಕ್ತಿ ಜ್ಞಾನ ವೈರಾಗ್ಯ ತ್ರಿವೇಣಿ ಸಂಗಮ ಅಕ್ಕ ಮಹಾದೇವಿ ಅಂಥ ಜ್ಞಾನಿ. ಆಕೆ ಕೊನೆಯ ವಚನ ಹೇಳಿ ಬಗ್ಗೆ ಇಷ್ಟು ಭಾವುಕರಾದವರು. ಹಸಿವಾದ ಭಿಕ್ಷಾನ್ನಗಳುಂಟು, ಎಂಥ ವೈರಾಗ್ಯ. If I am hungry, there is alms. If I am thirsty, there is stream, tanks and wells. If I am sleep, the ruined temple. ಹಾಲು ದೇಗುಲಗಳುಂಟು. ಆತ್ಮಸಂಗಾತಕ್ಕೆ with the companionship of soul there is Channamallikarjuna. ಎಷ್ಟು ಜನಗಳು ಎಂಥ ಭಾವುಕರಾದರು ಅಲ್ಲ. ನಮ್ಮ ತತ್ವ, ನಮ್ಮ ಸಿದ್ಧಾಂತ ನಮ್ಗೆ ಗೊತ್ತಿಲ್ಲ. ಕೆಲವು ಮಂದಿ ಹೊರಗೆ ಬಸವ ಬಸವ ಅಂತಾರೆ, ಒಳಗೆ ಬುಸು ಬುಸು ಅಂತಾರೆ. ಇಂಥ ಕಂಪನಿ ಬಹಳ ನಮ್ಮ ಜಗತ್ತಿನಾಗ. ಹೊರಗೆ ಬಸವ ಬಸವ ಇದ್ದಾಗ ಬುಸು ಬುಸು ಅಂತಾರೆ. ಅದಕ್ಕೆ ಬಸವಣ್ಣ ವಿಚಾರನ ಅರ್ಥ ಮಾಡಿಕೊಂಡು ಬಸವಣ್ಣ ಅಂತ ವ್ಯಕ್ತಿ ಹುಟ್ಟಂಗಿಲ್ಲ. ಬಸವಣ್ಣ ಜಗತ್ತಿನ ಕಣ್ಣು, ಬಸವಣ್ಣ ಜಗತ್ತಿನ ಕಣ್ಣು. ಬಸವಣ್ಣ ಯಾರು ಅರ್ಥ ಮಾಡ್ಕೊಂಡು ಹೋಗ್ತೀರಿ, ಜೀವನದ ಯಾವ ಸಮಸ್ಯೆ ಬರೋದಿಲ್ಲ ನಿಮ್ಗೆ. ಬಸವಣ್ಣ ಬಗ್ಗೆ ವಿಚಾರ ಮಾಡ್ರಿ, ತಿಳ್ಕೊಡ್ರಿ, ಮಾಡ್ರಿ. ಸಮಾನವಾಗಿ ಕಂಡು ಬಸವಣ್ಣ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂದ ಬಸವಣ್ಣ. ನೀ ನಮ್ಮವನ ಅಲ್ಲ, ಹೋಗೋಗಂತ ಅಲ್ಲೇ ಇಲ್ಲ. ಅದಕ್ಕೆ ಬಸವ ಸಿದ್ಧಾಂತ, ಬಸವ ತತ್ವ ಜಾತಿನೇ ಇಲ್ಲ. ಜಾತ್ಯಾತೀತವಂತ ಜಗತ್ತಿನ ಯಾವ್ದು ಐತಂದ್ರೆ ಅದು ಬಸವ ಧರ್ಮ ಶರಣ ಸಿದ್ಧಾಂತ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಒಪ್ಪಿದ ಬಸವ ಮಹಾಸ್ವಾಮಿಗಳವರು ಬಸವ ಪುರಾಣ ಸತ್ಯ ಸಂಕಲ್ಪ ಮಾಡಿ ಇಲ್ಲೆಲ್ಲ ಗಜೇಂದ್ರ ಮಹಾನಗರೊಳಗೆ ಸುತ್ತ ನೂರಾರು ಹಳ್ಳಿಗೆ ಪಾದಯಾತ್ರೆ ಮಾಡಿ ಜನಗಳಿಗೆ ಧರ್ಮ ಜಾಗೃತಿಯನ್ನು ಮಾಡಿ ಸತ್ಯ ಧರ್ಮವನ್ನು, ಬಸವ ತತ್ವವನ್ನು, ಬಸವ ಸಿದ್ಧಾಂತವನ್ನು, ಆಚಾರ ವಿಚಾರಗಳನ್ನ, ಲಿಂಗ ಕಟ್ರಪ್ಪ, ಲಿಂಗ ಪೂಜೆ ಮಾಡ್ರಪ್ಪ, ಬಸವಣ್ಣ ಎಲ್ಲರಿಗೂ ಲಿಂಗ ಬುಕ್ಕಿಯನ್ನು ಸಾಧಿಸಿ ಬಸವಣ್ಣ ಅದು ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ರಿ, ಬಸವ ಧ್ಯಾನ ಮಾಡ್ರಿ ಅಂತ ಎಲ್ಲ ಕಡೆ ಸಂಚಾರ ಮಾಡಿ ಒಳ್ಳೆ ಕೆಲಸ ಮಾಡಿದಾರೆ. ಅದಕ್ಕಾಗಿ ನಾವೆಲ್ಲ ಈ ಭಾಗದೊಳಗೆ ಬಹುತೇಕ ಇಷ್ಟು ಜನ ನಾವು ಹಿಂದೆ ಸುಮಾರು 30 ವರ್ಷ ನಮ್ಮ ಈ ಊರ ಪುರಾಣ ಹಚ್ಚಿದಾಗ ಅವ್ರು ಯಾರೋ ಶಾಸ್ತ್ರಿ ದೋತ್ರಿ ಚಂದ್ರಶೇಖರ ಶಾಸ್ತ್ರಿ ಅಂತ ಬೈದ್ರು. ಒಂದು 100 ಕ್ವಿಂಟಲ್ ಅಕ್ಕಿಯನ್ನು ಮಾಡಿಸಿದ್ವಿ, ಬೇರೆ ಮಾಡಿಸಿದ್ವಿ ಆಗದ. ಅವಾಗ ಬಹುತೇಕ ಒಂದು ಸ್ವಲ್ಪ ಜನ ಕಂಡಿದ್ವಿ. ಇವತ್ತು ಅದಕ್ಕಿಂತ ಹೆಚ್ಚು ಜನ ನಾವು ಕಾಣ್ತೀವಿ. ಬಸವ ಸಾಗರ ಇದು, ಇದು ಬಸವ ಸಾಗರ. ಅದಕ್ಕಂಥ ದೃಷ್ಟಿಯಿಂದ ಬಸವಣ್ಣ ಶಕ್ತಿ ಅಂತದ್ದು, ಬಸವಣ್ಣ ವಿಚಾರ ಅಂತದ್ದು. ಯಾರು ಬಸವ ಸಿದ್ಧಾಂತವನ್ನ ಬಸವ ತತ್ವ ತಿಳ್ಕೊಂತೀರಿ, ನಿಮ್ಮ ಜೀವನದಾಗ ಯಾವ ತೊಂದರೆ ಬರಂಗಿಲ್ಲ. ಬಸವಣ್ಣ ಧ್ಯಾನ ಮಾಡಿ. ಅದಕ್ಕೆ ಬಸವ ಧ್ಯಾನಕ್ಕೆ, ಶರಣ ಸಿದ್ಧಾಂತಕ್ಕೆ, ಶರಣ ತತ್ವಕ್ಕೆ ಜಾತಿ ಇಲ್ಲ ಇಲ್ಲ. ಅದಕ್ಕೆ ಜಾತಿ ಜಾತಿ ಮತ್ತು ಪೂಜೆ ಪುರ ಜ್ಞಾನ ಪೂಜೆ. ಅಲ್ಲಿ ಇರ್ತಕ್ಕ ಜ್ಞಾನಕ್ಕೆ ಮಹತ್ವ ಕೊಡೋದು ನಾವು. ಅದಕ್ಕಂತ ದೃಷ್ಟಿಯಿಂದ ಒಗ್ಗಟ್ಟಾಗಿ ಹೋಗೋಣ. ಸುಮಾರು 1924ನೇ ಇಸ್ವಿ ಒಳಗೆ ಮಹಾತ್ಮ ಗಾಂಧಿ ಬೆಳಗಾವಿಗೆ ಬಂದರು.
ಅಧಿವೇಶನಕ್ಕೆ ಬಂದರು. ಇವತ್ತು ನಮ್ಮ ಸರ್ಕಾರ ಅದರ ನೆನಪಿಗೆ ದೊಡ್ಡ ಕೆಲಸ ಮಾಡ್ತಾರೆ ಬೆಳಗಾವಿಯೊಳಗೆ. ಅದಕ್ಕೆ ಅವ್ರು ಬಂದಾಗ ಬಸವಣ್ಣನ ಬಗ್ಗೆ ಹರ್ಡೇಕರ್ ಮಂಜಪ್ಪನವ್ರು ಹೇಳಿದರು. ಬಸವಣ್ಣ ಎಂಥವ, ಎಂಥ ವ್ಯಕ್ತಿತ್ವ ಬಸವಣ್ಣವ್ರದ್ದು, ಎಂಥ ವ್ಯಕ್ತಿತ್ವ ಅಂತ ಹರ್ಡೇಕರ್ ಮಂಜಪ್ಪನವರು ಮಹಾತ್ಮ ಗಾಂಧೀಜಿಯವರು ಹೇಳಿದರು. ಗಾಂಧೀಜಿಯವರು ದಿಕ್ಕ ತಪ್ಪಿಡ್ತವರು. ಬಸವಣ್ಣವ್ರ ವಿಚಾರ ಕೇಳಿ ಇಂಥ ವ್ಯಕ್ತಿನ, ಇಂಥ ವ್ಯಕ್ತಿನ ಅಂತ ತಿಳ್ಕೊಂಡು ಆಶ್ಚರ್ಯಪಟ್ಟವರು. ಆಶ್ಚರ್ಯಪಟ್ಟು ಅವ್ರು ಹೇಳ್ತಾರೆ, ಯಾರು? ಮಹಾತ್ಮ ಗಾಂಧೀಜಿಯವರು ಬಸವಣ್ಣ ಬಗ್ಗೆ, "The Lord Basaveshwara was one of great saint who had mission social change medieval in the India." ಜಗತ್ತಿನಾಗ ಸಮತಾಭಾವ ತಂದಿರ್ತಕ್ಕಂಥ ವ್ಯಕ್ತಿ ಜಗತ್ತಿನ ಯಾರಿಂದ? ಬಸವಣ್ಣನ ವ್ಯಕ್ತಿ ಮಾತನ್ನ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಅವ್ರು ಯಾಕಂದ್ರೆ ಮೊಟ್ಟ ಮೊದಲ Shivaji for social reform in the world, ಜಗತ್ತಿನ ಸಮತಾಭಾವ ತಂದಿರ್ತಕ್ಕಂಥ ವ್ಯಕ್ತಿ ಜಗತ್ತಿನ ಯಾರಂದ್ರೆ ಬಸವಣ್ಣ ಬಿಟ್ಟು ಯಾರು ಇಲ್ಲ ಇಲ್ಲ. ಅಂಥ ವ್ಯಕ್ತಿತ್ವ ಬಸವಣ್ಣ ವ್ಯಕ್ತಿತ್ವ. ಬಸವ ಧರ್ಮದೊಳಗೆ, ಬಸವ ಸಿದ್ಧಾಂತದೊಳಗೆ, 12ನೇ ಶತಮಾನದೊಳಗೆ ಬಸವಣ್ಣ ಮ್ಯಾಗ್ನೆಟ್ ಇದ್ದಾಗಿದ್ದ. ಯಾಕಂದ್ರೆ ಜಗತ್ತು ತಿದ್ದಲಿಕ್ಕೆ ಬಂದದ್ದು ಮಹಾ ವಿಭೂತಿ ಪುರುಷ ಅಂತೆ ಬಸವಣ್ಣ. ಅದಕ್ಕಂತ ದೃಷ್ಟಿಯಿಂದ ಬಸವಣ್ಣನ ವಿಚಾರಗಳ ತತ್ವಗಳನ್ನ ಯಾರು ಜಾತಿ ಇಲ್ಲ, ಮತ ಇಲ್ಲ, ಪಂಥ ಇಲ್ಲ, ಯಾವುದಿಲ್ಲ. ಬಸವ ಧರ್ಮದ ಕೇವಲ ಮನುಷ್ಯತ್ವ, ಮಾನವ ಧರ್ಮ ಇದೆ ಹೊರತು ಮತ್ತೊಂದು ಸೋಂಕಿಲ್ಲ ಇಲ್ಲದೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಒಬ್ಬ ಬಸವಲಿಂಗ ಮಹಾಸ್ವಾಮಿಗಳು ಬಸವ ಧರ್ಮ ಬಸವಪುರಾಣ ಹಚ್ಚಿದ್ರೆ ಒಳ್ಳೇದಾಗಿ ಜಗತ್ತಿಗೆ, ಜನ ಕಲ್ಯಾಣ ಆಗುತ್ತೆ ಅನ್ನೋ ಉದ್ದೇಶದಿಂದ ಬಸವಪುರಾಣ ಹಚ್ಚಿ ಇಷ್ಟೆಲ್ಲ ಮಂದಿ ಕೂಡಿಸಿ, ಎಂತೆಂಥ ಬುತ್ತಿ, ಬಸವ ಬುತ್ತಿ ಎಷ್ಟು ದಿವಸಕ್ಕೆ 50, 100, 200 ಬುತ್ತಿಗಳು. ಅವು ಶಾಸ್ತ್ರಿ ಒಬ್ಬ ಅಂತವನವ, ಹೇಳವನು ಹೇಳವನು ಶಾಸ್ತ್ರಿ ಹಂಗ ಅವನು ನಮ್ಮ ಶಾಸ್ತ್ರಿ. ಎಷ್ಟು ಬುತ್ತಿಗಳು, ಎಷ್ಟು ಬಹುತೇಕ ಈ ನಾಡಿನೊಳಗೆ ಹಾಗೆ ಇಲ್ಲ, ನಡೆದೇ ಇಲ್ಲ ಅಂತ ಶ್ರೇಷ್ಠವಾದ ಕಾರ್ಯಕ್ರಮ ನಮ್ಮ ಗಜೇಂದ್ರ ಮಹಾನಗರ ನಡೀತು. ಅದಕ್ಕಂತ ದೃಷ್ಟಿಯಿಂದ ನಮ್ಮ ವೀರಶೈವ ಸಮಾಜದ ಅಧ್ಯಕ್ಷ ನಮ್ಮ ಬಂಡಿಯವರು, ಇನ್ನೂ ಅನೇಕ ರೀತಿಯೆಲ್ಲ ನಮ್ಮ ಗಾಣಿಗರ ಮಾಸ್ತರು, ಇನ್ನೂ ಬಹಳ ಒಂದು ಇದಕ್ಕೆ ಸತ್ಯ ಸಂಕಲ್ಪ ಮಾಡಿ ಬೆನ್ನು ಕಟ್ಟಿ ನಿಂತರು. ಒಳ್ಳೆ ಕೆಲಸ ಆಯಿತು. ಭಾಳ ಸಂತೋಷ ಕಾರ್ಯಕ್ರಮ ಇರ್ತಕ್ಕಂಥದ್ದು. ಎಲ್ಲ ಒಂದಾಗಿ ಒಟ್ಟಾಗಿ ಒಗ್ಗಟ್ಟಾದ್ರೆ ಭಾಳ ಒಳ್ಳೇದಾಗ್ತದೆ. ಇವತ್ತು ಆನೆ ಮೇಲೆ ಬಸವ ಸಿದ್ಧಾಂತ, ಬಸವನ ವಚನಗಳನ್ನು ವಚನಗಳು ನೀವೆಲ್ಲ ಮೆರೆಸಿದ್ರಿ, ಭಾಳ ಸಂತೋಷ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಹೋದಾಗ ಮಾತ್ರ ಜಾತಿ ಬರಬಾರ್ದು ನಮ್ಮಲ್ಲಿ. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ಅಂತ ಹೋದಾಗ ಮಾತ್ರ ಒಂದಾಗ್ತಿದ್ವಿ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ಸಮಯ ಬಹಳ ಈಗಾಗಲೇ ಸಮಯ ಪ್ರಜ್ಞೆ ನಮಗೆ ಬೇಕು. ಈ ಭಾಳ ಮಂದಿ ಎದ್ದು ಹೋಗ್ಯಾರ, ಸ್ವಲ್ಪ ಕೂತ ಗಟ್ಟಿಗಳ ಅಷ್ಟ ಕುಂತವೀಗ, ಗಟ್ಟಿಗಳ ಅಷ್ಟ ಕುಂತ ಎಲ್ಲ ಎದ್ದು ಹೋಗ್ಬಿಟ್ಟು, ಜೋಳ ಎಲ್ಲ ಹೋಗ್ಬಿಟ್ಟು ಎದ್ದ ಗಟ್ಟಿಗಳ ಅಷ್ಟ ಕುಂತವೀಗ. ಅದಕ್ಕೆ ಸಮಯ ಪ್ರಜ್ಞೆ ನಮಗೂ ಬೇಕು. ಹಾಗೆ ಉದ್ದಕ್ಕೆ ನಾವು ನಿನ್ನೊಂದು 2 ತಾಸು ಮಾತಾಡ್ಲ, ಏನು ಮಾಡ್ತೀನಿ? ಮಾತಾಡ್ಲ, ಕುಂದ್ರೆ ಗಟ್ಟಿ ಮಾತಾಡಿ. ಒಂದು ನಾಟಕ ಉದ್ಘಾಟನೆ ಕರ್ಕೊಂಬಂದ್ರೆ ಅವ್ನು ನಾಲ್ಕ ಬಟ್ಟೆ ಅಂದ್ರೆ ಇಷ್ಟು ಉದ್ದ ಬರ್ಕೊಂಬಂದವ ನಾಟಕ ಉದ್ಘಾಟನೆಗೆ. ಅಷ್ಟೊತ್ತು ಮಾತಾಡ್ತಾನೆ ನಾಟಕದಾಗ. ಒಂದು ಐದು ಕ್ಯಾಚಿ ಹೊಡಿತಾವೆ. ಅವ್ ನಾಲ್ಕ ಬಟ್ಟೆ ಇಷ್ಟೊತ್ತು ಬರ್ಕೊಂಬಂದವ ಕಾಲ ಚೆಂದ ನಾಟಕ ಉದ್ಘಾಟನೆ ಚೆಂದ ಮಾಡಿದ. ಅರ್ಧ ಗಂಟೆ ಆಯ್ತು, 1 ಗಂಟೆ ಆಯ್ತು, 1.5 ತಾಸು, ಯಾರು 3 ತಾಸು ಬಿಟ್ಟಿದ. ಇನ್ನು ನಾಟಕ ನೋಡಿದ ಯಾವಾಗ, ನಾಟಕ ನೋಡಿದ ಯಾವಾಗಂತ ನಮ್ಮ ಸಿದ್ದಣ್ಣ ಅಂತ ಆ ಕಡೆ ಒಂದು ಬಂಡ್ಯಾಗ ಕುಂತಿದ್ದ, ಒಂದು ಬಂಡೆ ದೂರ ನಮ್ಮ ಬಂಡಿ ಸಿದ್ದಣ್ಣ ಅಂತವ ಒಂದು ಬಂಡ್ಯಾಗ ಕುಂತಿದ್ನ, ಒಂದು ಬಂಡಿ ಗೂಟನ ನೋಡ್ಕೊಂಡ್ ಬಂದವ. ಮುಂದೆ ಅಡ್ಡ ಗೂಟ ಮುಂದೆ ಅಡ್ಡಾಡ್ಕತ್ತಿದ್ದ ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ. ಅವ ಆ ಭಾಷೆ ಮುಂದೆ ಯಾಕೆ ಕೈಯಾಗ ಬಂಡಿ ಗೂಟ ಹಿಡ್ಕೊಂಡ್ ಬಂದ್ರಿ ಅಂದವ. ನಿಮಗೆಲ್ಲ ಇನ್ನೊಂದು 3 ತಾಸು ಮಾತಾಡ್ರಿ ಅಂದವ. ಮತ್ತೆ ಅದ್ನಾಗ ಹಿಡ್ಕೊಂಬಂದಿ, ನಿಮಗೆ ಕರ್ಕೊಂಬಂದವ ಅವನು ನಾವು ಸುಳ್ಳು ನಾವು ಹುಡ್ಕಾಡಕ್ಕೆ ಅಂತ ಹೇಳಿದ್ರಂತ.
ಅದಕ್ಕೆ ಸಮಯ ಪ್ರಜ್ಞೆ ಬೇಕು. ಟೈಮ್ ಭಾಳ ಆಗಿದೆ. ನಾ ಮೊದ್ಲಕ್ಕೆ ನಾನು ತಾಸು ಮಾತಾಡ್ತಿದ್ದೆ. ಬಸವ ಧರ್ಮ, ಬಸವ ಸಿದ್ಧಾಂತ, ಎಷ್ಟು ಬಸವ ಸಾಗರ ಅದು. ಸಮುದ್ರದಾಗ ಒಂದು ವಾಟರ್ ತಗೊಂಡು ಇಷ್ಟತ್ರ ಕಮ್ಮಾಗುತ್ತಾ? ಬಸವ ಧರ್ಮ, ಬಸವ ಸಿದ್ಧಾಂತ ಎಷ್ಟು ಹೊತ್ತು ಮಾತಾಡಿ ಕಡಿಮೆನ. ನಾ ಬೇಕಾದ್ರೆ ಒಂದು 8-10 ತಾಸು ಏಕ ಮಾತ್ರ ಮಾತಾಡಿ ಬಸವ ಧರ್ಮ ಬಗ್ಗೆ. ಅದಕ್ಕೆ ವಿಶೇಷವಾದ ಕಾರ್ಯಕ್ರಮ ಮಾಡಿದ್ದಾರೆ. ಹೇಳೋದಕ್ಕೂ ಕೇಳೋಕ್ಕೂ ಸಮಯ ಇದೆ ಈಗಾಗಲೇ. ಯಾಕೆ ಸಮಯ ಪ್ರಜ್ಞೆ ನಮಗೆಲ್ಲ ಬೇಕು. ನಮ್ಮ ಬಸವಲಿಂಗ, ಮುಪ್ಪಿನ ಬಸವಲಿಂಗ ಮಹಾಸ್ವಾಮಿಗಳವರು ಭಾಳ ವಿಚಾರವಂತರು, ಶ್ರೇಷ್ಠ ವಿಚಾರವಂತರು, ವಿನಯವಂತರು, ಬಹಳ ಶ್ರೇಷ್ಠವಾದ ವಿಚಾರ ಹೊಂದ್ಕೊಂಡು ಎಲ್ಲರನ್ನು ನಮ್ಮನ್ನು ಅಪ್ಪಿಕೊಂಡು ಒಂದು ಕಾರ್ಯಕ್ರಮ ಭಾವನೆ ಅವ್ರದ್ದು ಅದೇ. ಅದು ಭಾಳ ಸಂತೋಷ ಕಾರ್ಯಕ್ರಮ. ನಮಗೂ ಪ್ರಾರಂಭಕ್ಕೆ ಬರಬೇಕಂತ ಬರಲಿಲ್ಲ ನನಗೆ, ಎಲ್ಲೆಲ್ಲೋ ಕಾರ್ಯಕ್ರಮ ಇತ್ತು. ಇವತ್ತು ತಪ್ಪು ಸಾಕಿ ಬಂದಿದ್ದ ಕಾರ್ಯಕ್ರಮ ಭಾಳ ಸಂತೋಷದ ಕಾರ್ಯಕ್ರಮ ನಮ್ದು. ಈ ಸ್ವಾಮಿ ಎಷ್ಟು ಮಂದಿ ಕೂಡಿವಿ, ಎಲ್ಲ ಸಂಬಂಧಪಟ್ಟಂಥ ಕಾರ್ಯಕ್ರಮ. ಗಜೇಂದ್ರಗೆ ಎಷ್ಟು ಸಮಾಜ ಇದಾವು, ಎಲ್ಲ ಸಮಾಜಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮ ಇದೆ. ಅದು ಗಜೇಂದ್ರ ಎಷ್ಟು ಸಮಾಜ ಇದಾವು, ಎಲ್ಲ ಸಮಾಜ ನಾವು ಮಾಡ್ತಾ ಕಾರ್ಯಕ್ರಮ ಮಾಡ್ತಾರೆ ಇಲ್ಲಿ. ಎಲ್ಲರಿಗೆ ಎಲ್ಲರಿಗೂ ಸಂಬಂಧಪಟ್ಟಂಥ ಕಾರ್ಯಕ್ರಮ ಇದು. ಅದಕ್ಕಂತ ದೃಷ್ಟಿಯಿಂದ ಈ ಕಾರ್ಯಕ್ರಮ ವಿಶೇಷವಾಯಿತು, ಒಳ್ಳೇದಾಯಿತು. ಇದೇ ಪ್ರಕಾರ ಗಜೇಂದ್ರಗಡ ಯಾವುದೇ ಕಾರ್ಯಕ್ರಮ, ಯಾವುದೇ ಸಮಾಜ ಇದ್ರೂ ಕೂಡ ಎಲ್ಲರೂ ಒಗ್ಗಟ್ಟಾಗಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಊರಿಗೆ ಶಾಂತಿ ಆಗುತ್ತೆ, ಮಳೆ ಬೆಳೆ ಚೆನ್ನಾಗಿ ಎಲ್ಲ ಆಗುತ್ತೆ. ಅದಕ್ಕೆ ಬಸವನಂದೊಡೆ ಪಾಪ ದೆಸೆಗಟ್ಟು ಹೋಗುವುದು. ಬಸವ ಬಸವ ಅಂದ್ರೆ ಬಂದ ಆಪತ್ತಿ ಪದ್ಯ ದೂರ ಆಗ್ತದ. ಅದಕ್ಕೆ ಬಸವ ನಾಮ ಬೇಕೇ ಬೇಕು. ಎಲ್ಲರೂ ಕಿವಿಯಾಗ ಸುಮ್ಮ ಬಡದ್ರೆ ಸಾಕು, ಕಿವಿ ಕೇಳಿ ಸಾಕು ನಿಮ್ಗೆ, ಮುಂದೆ ಬರೋ ಆಪತ್ತಿ ಪತ್ತೆಲ್ಲ ದೂರ ಆಗ್ತದೆ. ಅದಕ್ಕಂತ ದೃಷ್ಟಿಯಿಂದ ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಹೋಗೋಣ, ಒಳ್ಳೆ ಕೆಲಸ ಮಾಡೋಣ. ಸಮಯ ಬಹಳ ಆಗಿದೆ ಈಗಾಗಲೇ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಸಂಗೀತಗಾರ ಇಲ್ಲೇ ಇಲ್ಲ, ಯಾರು ಸಂಗೀತಗಾರರು ಹಿಂದದ ಇಲ್ಲೇ ಭಾಳ ಚೆನ್ನಾಗಿ ಹೇಳ್ತಾನೆ ಗವಾಯಿ ಸಂಗಮೇಶ. ಅವನು ಸಂಗಮೇಶ, ಬಸವಣ್ಣ ಸಂಗಮೇಶ ಅವನು. ತಬಲ ದದ್ದಿನಕ್ಕ ದದ್ದಿನಕ್ಕ ಹಾಕೊಂಡು ನಾದಿ ದಿನ, ಹಾಕೊಂಡು ನಾದಿ ದಿನ, ನಾದಿ ದಿನ ಅವನು ಚಲೋ ಬಾರಿಸ್ತಾನ ನಮ್ಮ ಹನುಮಂತ. ಅವ್ರು ನಮ್ಗೆ ಭಾಳ ಬೇಕಾದ್ರೆ ನಮಗೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಎಲ್ಲದಕ್ಕೂ ಒಂದು ಟೈಮ್ ಬೇಕು, ಎಲ್ಲಕ್ಕೂ ಸಮಯ ಪ್ರಜ್ಞೆ ಬೇಕೆಲ್ಲ. ನಮ್ಮ ಸಂಗೀತ ಮಾಸ್ತರ್ಗೆ ಒಂದು ಕಥೆ ಹೇಳ್ಬಿಟ್ಟು ನಾವೇ ಸಂಗೀತ ಮಾಸ್ತರ್ ಬಗ್ಗೆ. ಒಬ್ಬ ಸಂಗೀತ ಮಾಸ್ತರ್ ಇದ್ದ. ಸಂಗೀತ ಭಾಳ ಹುಚ್ಚ ಅವನಿಗೆ. ಹುಡುಗರಿಗೆ ಏನಾರು ಕೇಳ್ಬೇಕಾದ್ರೆ ಸಂಗೀತ ಬಗ್ಗೆ ಅಷ್ಟು ಸಂಗೀತ ಹುಚ್ಚ ಅವನಿಗೆ, ಸಂಗೀತ ಮಾಸ್ತರ್ಗೆ. ಅದಕ್ಕೆ ಅವ ಎದಕ್ಕೆ ಸಾರ ಅಂತ ಕೇಳ್ಬೇಕು, ಸಾರ ಅಂತ ಕೇಳ್ಬೇಕು. ಇಷ್ಟು ಸಂಗೀತ ಹುಚ್ಚ ಅವನಿಗೆ. ಅವ ಸಂಗೀತ ಮಾಸ್ತರ್ ಇದ್ದ, ಊರು ಹುಡುಗ ಮನೆ ಕಟ್ಸಿದ್ದವ, ಊರು ಹುಡುಗ ಮನೆ ಕಟ್ಸಿದ್ದವ. ಅವನ ಮನೆಗೆ ಅಕಸ್ಮಾತ್ ಬೆಂಕಿ ಹತ್ತ ಅವನಿಗೆ. ಬೆಂಕಿ ಹತ್ತಾಗ ಒಬ್ಬ ಅಭ್ಯಾಸ ಮಾಡ್ಕೊ ಅಲ್ಲೇ ಸಂಗೀತ ಮುಗ್ದವ, he was very innocent. ಅಭ್ಯಾಸ ಮಾಡ್ಕೊಂತ ಅಲ್ಲೇ ಇದ್ದವ. ಹೋಗೋದು ಹೋಗು ಮಾಸ್ತರ್ ಅಂತ ಕಳಿಸಿದವ. ಓಡಿ ಬಂದವ, ಹೇಳ್ಬೇಕಂತ ಮಾಸ್ತರ್ ಹೇಳ್ಬೇಕಂತ ಓಡಿ ಬಂದವ. ಬಂದು ತೇಕೊಂತ ನಿಂತವ. ಅವನಿಗೆ ನೆನಪದ್ಯಪ್ಪ, ಹಂಗೆ ಮಾಸ್ತರ್ ಬೈತಾರಂತ, ಹಾಗಾಗಿ ಬೈತಾರಂತ ಸಂಗೀತ ಹೇಳ್ಬೇಕಲ್ಲ. ಆ ಮ, ಆ, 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 ಅದು ಮನೆ ಬೇಕಿದ್ರೆ ಹಾಡಕತ್ತೀವ, ಸಮಯ ಪ್ರಜ್ಞೆ ಬೇಕಿಲ್ಲ. ಆ ಗುರುಗಳೇ ಗುರುಗಳೇ ಗುರುಗಳೇ, ನಿಮ್ಮ ಮನೆಗೆ, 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 ನಿಮ್ಮ ಮನೆಗೆ ಮುಂದೇನು ಹೇಳವಲ್ಲ. ಅಲ್ಲಿ ಬೆಂಕಿ ಜೀವ ಹಾಡಕತ್ತಿನ ಮಗ. ನಿಮ್ಮ ಮನೆಗೆ ಆ ಆ ಆ ನಿಮ್ಮ ಮನೆಗೆ, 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 ನಿಮ್ಮ ಮನೆಗೆ. ತಾಸು ಗಟ್ಟಲೆ ಹಾಡಿದ. ಅಲ್ಲಿ ಮನೆ ಏನಾಗಿರ್ಬೇಕದು, ಅಲ್ಲಿ ಮನೆ ಏನಾಗಿರ್ಬೇಕಂತ. ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ, ನಿಮ್ಮ ಮನೆಗೆ ಬೆಂಕಿ ಹತ್ತಿದೆ ಅಂದ. ಮಾಸ್ತರ್ ಪಟ್ಟ ಕಪಾಳ ಬಡ್ದವ. ಅಲ್ಲೋ ಕಾಳು ಬಟ್ಟಿ ಮಗನ, ಮನೆ ಬೆಂಕಿ ಹತ್ತಾಗ ಹಾಡಂತ ಹೇಳಿದೆ ನಾನು. ಹಾ, ಅಲ್ಲೋ ಹಿಂಗದ ಬೇಷ್ ಹೀಗೆ ಹೋಯ್ಕೊತ ಬರೋ ಮಗನ ಅಂದ. ಅವ್ ನವನ್ ಇದ್ದವ ಹುಡುಗ ಸಂಗೀತ ಕಲ್ತ ಮನೆಗಿದ್ದ. ಗುರುಗಳ ತಪ್ಪಾತ್ರಿ, ಹಂಗ ಇನ್ನೊಮ್ಮೆ ಹಂಗ ಮಾಡ್ತೀನಿ ಅಂದವ, ಹಂಗ ಮಾಡ್ತೀನಿ ಅಂದವ. ಒಂದು ಕಾಲಕ್ಕೆ ಶಾಲೆ ಮಾಸ್ತರ್ಗೆ ಶಾಲೆ ಕಲ್ಸೋದು ಮಕ್ಕಳು ಹಿಡಿದು ಇವೆಲ್ಲ ಕಲ್ಸಿದ್ದು ಅವಾಗ. ಆ ಸಂಗೀತ ಮಾಸ್ತರ್ಗೆ 13 ಬರೀ ಹೆಣ್ಣಿದ್ದು, 13 ಹೆಣ್ಣು ಬರೀ ಇದ್ದು, 14 ಗಂಡು ಹುಟ್ಟಿದವು, 14 ಗಂಡು. ಯಾಕೆ ಮಾಸ್ತರ್ ಇದ್ದು ನಮ್ಮ ಅಕಸ್ಮಾತ್ ನಮ್ಮ ಮನೆಗೆ ಏನ್ರ ಅದು ಹಿಂಗೆ ಮಾಡ್ಕೊಂತ ಬಾ ಅಂತ ಹೇಳಿದ್ ನಾನು. 14 ಗಂಡು ಹುಟ್ಟಿದ ಬಂದವ ಬೇಷ್ ಹೋಗ್ಕೊತ ಏನೇನೇನಂತ, ನಿಮ್ಮ ಗಂಡು ಹುಟ್ಟೈತೆ, ನಿಮ್ಮ ಗಂಡು ಹುಟ್ಟೈತೆ, ನಿಮ್ಮ ಗಂಡು ಹುಟ್ಟೈತೆ. ಏನು ಜೋಡಾಯ್ತು ಮಗನ ನಮಗಂದವ. ಎಂಥ ಅಲ್ಲೂ 13 ಹೆಣ್ಣಿನ ಮಗ ಒಂದು ಗಂಡಾಗಿತ್ತು ಮಗನ, ಒಂದು ಬಂಡಿ ತಗೋಬೇಕಪ್ಪ, ಒಂದು ಕ್ವಿಂಟಲ್ ಪೇಡೆ ಇಟ್ಕೋಬೇಕು, ಒಂದು ಟಾಕೆ ನೀರು ಇಟ್ಕೋಬೇಕು, ಹಂಚ್ಕೊಂತ ಬರಬೇಕು ಮಗನ ಒಂದು. ಗುರುಗಳು ತಪ್ಪಾತ್ರಿ, ನಮ್ಮ ಹಗ ಮಾಡ್ತೀನಿ ಅಂದ. ನಮ್ಮ ಹಗ ಮಾಡ್ತೀನಿ ಹೋತ್ 6 ತಿಂಗಳು ವರ್ಷ ಹೋತ. ಅಲ್ಲೇ ಪುಣ್ಯಾತ್ಮ ಕೆಲಸ ಮಾಡಿ ಸಂಗೀತ ಕಲ್ತ್ಕೊಂಡು ಅಲ್ಲೇ ಇದ್ದ. ಮಾಸ್ತರ್ ತಾಯಿದ್ಲು 90 ವರ್ಷ ಮುದುಕಿ, ಗೊಟ್ಟಕ್ಕಂದಕ್ಕಿ. ಇವತ್ತು ಬಂಡಿ ತಗೊಂಡ, ಒಂದು ಟಾಕೆ ನೀರು ಇಟ್ಕೊಂಡ, ಒಂದು ಕ್ವಿಂಟಲ್ ಪೇಡೆ ತಗೊಂಡ, ಹಂಚ್ಕೋ ಅಂತ ಬರ್ತಿದ್ದ. ಎಂತೇನು ಮತ್ತೆ ನಮ್ಮನೆ ಸಂತೋಷ ಸಮಾಚಾರ, ನಿಮಗೂ ಸತ್ತ ನಿಮಗೂ ಸತ್ತ ಅಂತೇಳಿ. ಹೊತ್ತಿಗೊದಗದ ಮಾತು 10,000 ವ್ಯರ್ಥ, ಕತ್ತೆ ಕೂಗಿದರೆ ಫಲ ಉಂಟು, ಬರಿ ಮಾತು ಕತ್ತೆಗೂ ಕಷ್ಟ ಸರ್ವಜ್ಞ. ಅದಕ್ಕೆ ಸಮಯ ಪ್ರಜ್ಞೆ ಬೇಕು ನಮಗೆಲ್ಲ. ಇಲ್ಲಿ ತನಕ ಭಾಳ ಅಲ್ಲ, ನಿಮ್ಮ ತಾವೇ ಪರೀಕ್ಷೆ ಮಾಡೋದು ಬೇಡ. ಎಲ್ಲೆಲ್ಲಿ ಬಂದರು ಏನೇನು ಕೊಡ್ತಾರೆ, ಭಾಳ ಮಂದಿ ಹೋಗ್ಯಾರ. ಸ್ವಲ್ಪ ಮಂದಿ ಅಲ್ಲಿ ಆಮೇಲೆ ಮತ್ತೆ ಸ್ವಲ್ಪ ಮಂದಿ ಕೂತಿರಪ್ಪ, ನೀವೇ ಪುಣ್ಯಾತ್ಮರು. ನೀವು ಗಟ್ಟಿಗಿಳಿದ ಗಟ್ಟಿಗಳ ನೀವೆಲ್ಲ ಗಟ್ಟಿ ಬೀಜ ಕೂತಿರಿ ನೀವೆಲ್ಲ. ಬಸವ ಧರ್ಮ, ಬಸವ ತತ್ವ, ಬಸವನ ಧ್ಯಾನ ಮಾಡಿ ಕೇಳ್ಕೊಂತ ಕೂತಿರಿ, ಗಟ್ಟಿ ಬೀಜ ನೀವೆಲ್ಲ. ಬಳ್ಳೆಲ್ಲ ಜೋಳ ಹಾರಿ ಹೋಗ್ತಾವೆ. ಈ ಹೆಣ್ಮಕ್ಳು ಹಸು ಮಾಡಿ ಮುಂದೆ ಈಗ ಹಸು ಮಾಡಿ ಕೂತಾರೆ ಹೆಣ್ಮಕ್ಳು, ಹಸು ಮಾಡಿ ಹಸು ಜೊಳ್ಳು ಪಳ್ಳು ಕಸ ಹಾಕಿದ್ದು ಮುಂದಕ್ಕೆ ಹೋಗಿಂದ ಈಗ ನೋಡ್ತಾರೆ ಹೆಣ್ಮಕ್ಳು ತೆಗೆದು ನೋಡಿ ಬರೀ ಗಟ್ಟಿಗಾಲ ಇರ್ತಾರೆ ಹೆಣ್ಮಕ್ಳು. ಮರ ರ್ಯಾಪ್ ರ್ಯಾಪ್ ಬೆಂಚ್ ಎಬ್ಬರಿಸ್ತಾರೆ ಮರ, ರ್ಯಾಪ್ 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 ಅಂತ, ಶಬಾಷ್ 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 ಅಂತ. ಹಾಗೆ ನಿಮಗೂ ಶಬಾಷ್ ಶಬಾಷ್ ಅನ್ಬೇಕು. ಇಷ್ಟು ಹೋದ್ರೆ ಸುಮ್ಮನೆ ಕೂತ್ರಿ ನೀವೆಲ್ಲ, ಇಷ್ಟು ಹೊತ್ತಾರು ಸುಮ್ಮನೆ ಕೂತ್ರಿ ನೀವೆಲ್ಲ. ಅದಕ್ಕಂತ ದೃಷ್ಟಿಯಿಂದ ಸಾಗಿ ಹಿಡಿ ಮುಂದೆ ಮನಸ್ಸು ಚಲೋ ಇರಬೇಕು, ಹೊಟ್ಟೆ ಚಲೋ ವಿಚಾರಿಸ್ಬೇಕು. ಹೆಣ್ಮಕ್ಳು ಸಾಗಿ ಹಿಟ್ಟು ಹಿಟ್ಟು ಸಾಡ್ತಾರಲ್ಲ, ಸಾಂಚ ಒಂದು ಹ್ಯಾಂಗೆ ಮಾಡ್ತಾರೆ, ಸಾಂಚ ಕೂತಿರ್ತಾರೆ ಅವ್ರು. ಆ ಹಿಟ್ಟು ಚಲೋ ಹಿಟ್ಟು ಕಾಯಿ ಬಿದ್ದು ಹೋಗುತ್ತೆ. ಆ ಮತ್ತು ಸಾರಿಗಾಗ ಕಸಬರಿ ಕಡ್ಡಿ, ಸಗಣಿ ಹಾಕಲಿ, ತೌಡು ಬರೀ ಅದ ಇರುತ್ತೆ. ಸಾಂಚೆಲ್ಲ ಮಾಡಿ ಸಾಂಚ್ ಸಾಂಚ್ ಕೈಯಾಸಿ ನೋಡ್ತಾರೆ ಹೆಣ್ಮಕ್ಳು, ಬರೀ ತೌಡು ಸಗಣಿ ಹಾಕಿರ್ಬೇಡ ಅಂತ ಇರ್ತಾರೆ. ಅದ್ರಾಗ ಸಾಂಗ್ಯಾಗ ತೂನಿನ ಚೀ ಮಾಡಿ ಲಾಜಿಗೆ ಕಪಳ ಕಪಳ ಕಪ ಬಡಿತಾರೆ. ಏನು ಆ ಸಾಂಗಿನ ಕಪಳ ಕಪಳ ಬಡಿತಾರೆ ಸಾಕ್ಷಿ ಮುಂದೆ. ಅದಕ್ಕೆ ನಾವು ಕಪಳ ಕಪಡಿಸ್ಕೊಂಡು ಕೆಲಸ ಮಾಡಬಾರ್ದು. ಬಸವಣ್ಣ ಧ್ಯಾನ ಮಾಡಿ ಶಬಾಷ್ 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 ಅಂತ ಚಪ್ಪರಿಸಿದ ಕೆಲಸ ಮಾಡೋಣ. ಅದಕ್ಕಂತ ದೃಷ್ಟಿಯಿಂದ ಎಲ್ಲ ಬಸವ ಪುರಾಣ, ಬಸವ ತತ್ವ 32 ದಿವಸ ಕೇಳಿ ಪುಣ್ಯಾತ್ಮರಾಗಿದೆ ನೀವೆಲ್ಲ. ಇದು ಭೂ ಕೈಲಾಸ ಇದೆ, ಗಜೇಂದ್ರಗಡ ಭೂ ಕೈಲಾಸ ಆಗಿದೆ. ಅದಕ್ಕೆ ಇದೇ ಪ್ರಕಾರವಾಗಿ ಗಜೇಂದ್ರ ಮಹಾನಗರದೊಳಗೆ ನಾವು ನೀವೆಲ್ಲ ಸೇರಿಕೊಂಡು ಕಾಲ ಕಾಲಕ್ಕೆ ಒಳ್ಳೆ ಕಾರ್ಯಕ್ರಮ ಮಾಡೋಣ, ಒಳ್ಳೇದು ಮಾಡೋಣ. ಮತ್ತು ಹಾನಗಲ್ ಕುಮಾರೇಶ, ಬಸವಣ್ಣ, ಮತ್ತು ಹಾಯ್ಕಿರಿ ಅನ್ನದಾಸ, ಹಾಯ್ಕಿರಿ ಅಜ್ಜವರು ನನ್ನ ಮೇಲೆ ಬಹಳ ಪ್ರೀತಿ. ಅವರಿಂದ ಅಧಿಕಾರ ಅನುಕೂಲ ಆಗಿತ್ತು ನನಗೆ ಬೆತ್ತದವರಿಂದ. ನನಗೆ 15 ಸುಗಮ್ ಕರ್ಸೋರು ಅಜ್ಜವರು, 15 ಸುಗಮ್ ಕರ್ಸೋರು ನಮ್ಮನೆಲ್ಲೆಲ್ಲ. ಇನ್ನೊಂದು ಮರಿ ಮಾಡಿದ್ರು, ಅದಕ್ಕೆ ಪಾಠ ಹೇಳಕ್ಕೆ, ಕರ್ಸೋರು. ಹೋಗ್ತಿದ್ದೆ, ಭಾಳ ಪ್ರೀತಿ ನಮ್ಮಲ್ಲಿ ಬೆತ್ತದವರು. ನನಗಿನ್ನೂ ಅವನ ಹಚ್ಚಿದ್ದು ಕಣ್ಣೀರು ಬರ್ತಾನೆ ಅಂಥ ಅಂಥ ಕಣ್ಣು ಮುಟ್ರು ಬೆತ್ತದವರು. ಅದಕ್ಕೆ ಅವರು ನಾನು ಹೋದ ಕೂಡಲೇ ಅಲ್ಲಿ ಒಳಗೆ ಐತೆ ಅಂತಿಲ್ಲ ಅಜ್ಜವರು. ಬುದ್ಧಿ ತಾವು ದೊಡ್ಡವರು ಯಾಕೆ ಹಾಗೆ ಮಾಡ್ತಾರೆ? ಇಲ್ಲ, ನಮ್ಮ ಮೈಸೂರು ಮಠ ನಮ್ಮ ಗುರುಸ್ಥಾನ ಮಠ, ನಮ್ಮ ಗುರುಗಳ ಮಠ ಮೈಸೂರು ಮಠ ಅಂದ್ರೆ ಅದಕ್ಕೆ ಮಠಕ್ಕೆ ಶರಣು ನೀವಂತಲ್ಲ ಅಂತ ನಮ್ಮ ಹಂಗೆ ಬೇ ಮುಗಿದ್ರೆ ಅವರು ಒಂದನೇ ಎರಡನೇ ತೊಳೆದ್ರು ಬೆತ್ತದವರು. ಪೂಜಾ ಶಕ್ತಿಯಿಂದ ಎಲ್ಲವನ್ನು ಮುಂದಾಗ ಅಂಥ ಶಕ್ತಿ ಬೆತ್ತದವ್ರಿಗಿತ್ತು. ಅಂಥ ವ್ಯಕ್ತಿ ಸ್ವಾಮಿ ಕಾಣಕ್ಕೆ ಸಾಧ್ಯ ಇಲ್ಲ, ಅಂಥ ದೊಡ್ಡ ದೊಡ್ಡ ಬೆತ್ತದವರು. ಅವ್ರ ಆಶೀರ್ವಾದ ನಮಗಾಗೈತಿ. ಅದಕ್ಕಂಥ ದೃಷ್ಟಿಯಿಂದ ಹಾಕಿನ ಮಠ, ಮೈಸೂರು ಮಠ ಎಲ್ಲ ಕಾಲಕ್ಕೂ ಹಿಂದೆ ಮೈಸೂರು ಮಠಕ್ಕೆ ಬೆತ್ತದವರು ಒಂದು ಮರಿ ಮಾಡಿದ್ರು ಇಲ್ಲೇ ನಮ್ಮ ಮಠಕ್ಕೆ.
ಅದೇನೋ ಸಮಸ್ಯೆ ಇತ್ತು, ಒಂದು ಮರಿ ಮಾಡಿದ್ರು. ಆ ಮರಿ ಕಾಲಕ್ಕೆ ಹಾಕಿನ ಮಠಕ್ಕೆ, ಹಾಕಿನ ಮಠಕ್ಕೆ, ಹಾಕಿನ ಅಜ್ಜದಾಗ ಹೆಚ್ಚಿನ ಸಂಬಂಧ ಬೆಳೆದದ್ದ ಅವಾಗ ಗಜೇಂದ್ರಗಡಕ್ಕೆ ಅಜ್ಜವ್ರಿಗೆ. ಅದಕ್ಕಂತ ದೃಷ್ಟಿಯಿಂದ ಎರಡು ಮಠಗಳು ಒಂದ ಒಂದ ಕೊಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋಣ, ಒಳ್ಳೇದಾಗಲಿ. ಇವತ್ತು ನಾವು ಹಾವೇರಿ ಹುಕ್ಕೇರಿ ಮತ್ತು ಅಜ್ಜವ್ರು ಬಂದರು, ಅವರು ಬಂದಾರ. ಹುಕ್ಕೇರಿ ಅಜ್ಜವರು, ಹಾನಗಲ್ ಅಜ್ಜವರು, ಅವರೆಲ್ಲ ಎಲ್ಲ ಮಹಾ ಕೆಲಸ ಮಾಡಿ ಸಮಾಜಕ್ಕಾಗಿ ಮಾಡಿ ಹೋಗಿದ್ದಾರೆ. ಅದಕ್ಕಂತ ದೃಷ್ಟಿಯಿಂದ ಅವರು ಬಂದಾರ. ನಮ್ಮ ಏನು ಅನೇಕ ಸ್ವಾಮೀಜಿಯವರು ಬಂದಾರ. ಅದೇ ಪ್ರಕಾರ ನಮ್ಮ ಆರ್ ಎಸ್ ಪಾಟೀಲ್ರು 92 ವರ್ಷ ಅವ್ರಿಗೆ, ಅದೇ ಅವ್ರಿಗಿನ್ನೂ ಹುರುಪೈತಿ, ಇನ್ನೂ ಮಾತಾಡ್ಬೇಕು, ಇನ್ನೂ ಹುರುಪೈತಿ ಭಯಂಕರ ಅವ್ರಿಗೆ. ಅದಕ್ಕಂತ ದೃಷ್ಟಿಯಿಂದ ನಮ್ಮ ಸಿದ್ದಣ್ಣವರು ಭಾಳ ಜನ ಬಂದಿದ್ರಿ, ಭಾಳ ಸಂತೋಷ. ನಮ್ಮ ಕಳ್ಕೈ ಕಾರ್ಯಕ್ರಮ ದಿವಸ ಅನಿಸ್ತ ಕಾರ್ಯಕ್ರಮ ಭಾಳ ಚಂದ ಅನಿಸ್ತ ಕಳ್ಕಯ್ಯ. ನಮ್ಮ ಗವಾಯಿ ಭಾಳ ಚಂದ ಹಾಡಿದ, ನಮ್ಮ ತಬಲಾಜಿ, ನಮ್ಮ ಪಿಡ್ಲು ಅದಕ್ಕೆ ಭಾಳ ಚಂದ ಹಾಡಿದಪ್ಪ ಕಾರ್ಯಕ್ರಮ ಭಾಳ ಚಂದ. ನಾನು ದಿವಸ ನೋಡ್ತಿದ್ದೆ ವಾಟ್ಸಪ್ನ, ದಿವಸ ನೋಡೀನಿ ನೀವು ಹಾಡಿದ ಗವಾಯಿ ಭಾಳ ಚಂದ ಹಾಡ್ತಾನಪ್ಪ. ನಾನು ಇವತ್ತು ನಾನು ಹಾಡ್ಬೇಕಂತ ಮಾಡಿದ್ದೆ ಒಂದು ತಾಸು. ಹಾಂ, ಟೈಮ್ ಭಾಳ ನಮ್ಮ ಕುಂದ್ರ ಸುಮ್ಮನೆ ಬುದ್ಧಿ ನನಗೆಲ್ಲ ಸಮಯ ಭಾಳ ಆಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ. ಬಸವಣ್ಣ ಯಾರು ಏನು ಕೊಡ್ತಿದೆ, ಬಸವಣ್ಣ ಎಲ್ಲರಿಗೆಲ್ಲ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನಾನು ಮಾತು ಮುಗಿಸ್ತೀನಿ.